ಹಳ್ಳಿಗಳಲ್ಲಿ ನಕಲಿ ಡಾಕ್ಟರ್ಗಳ ಹಾವಳಿ. ಬಂಗಾಳಿ, ಕೋಲ್ಕತ್ತಾ ನಕಲಿ ಡಾಕ್ಟರ್ಗಳು. ಮೂಲೆ ಮೂಲೆಯಲ್ಲಿ ನಕಲಿ ಡಾಕ್ಟರ್ಗಳು. ನಕಲಿ ಡಾಕ್ಟರ್ನಿಂದ ಎಚ್ಚರ, ಎಚ್ಚರ. ರೋಗಿಗಳಿಂದ ಸಾವಿರ ಸಾವಿರ ರೂಪಾಯಿ ಲೂಟಿ. ಗ್ರಾಮೀಣ ಭಾಗದ ಜನರೇ, ನಕಲಿ ಆರ್ಎಂಪಿ ಡಾಕ್ಟರ್ನಿಂದ ಎಚ್ಚರ ಇರಿ. ರೋಗಿಗಳೇ, ನಕಲಿ ಡಾಕ್ಟರ್ ಬಳಿ ಚಿಕಿತ್ಸೆ ಪಡೆಯುವ ಮುಂಚೆ ಯೋಚನೆ ಮಾಡಿ. ದುಡ್ಡು ಕೊಟ್ಟು ನಿಮ್ಮ ಆರೋಗ್ಯ ಹಾಳು ಮಾಡ್ಕೋತೀರಾ? ಎಚ್ಚರ. ಸ್ಪೆಷಲ್ ರಿಪೋರ್ಟ್ ವೀಕ್ಷಿಸಿ ಅತಿ ಶೀಘ್ರದಲ್ಲೇ ಪ್ರಜಾ ಪವರ್ ನ್ಯೂಸ್ನಲ್ಲಿ.